ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಸಂತತಂ ಚಿಂತೆಯೇ ಅನಂತಂ ಅಂತ್ಯಕಾಲೇ ವಿಶೇಷತಃ. ಶ್ರೀಮದ್ ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಬರ್ತಕ್ಕಂತಹ ಒಂದು ಸ್ತೋತ್ರ ಇದು. ಅಂದ್ರೆ ಸತತವಾಗಿ ಅನಂತನ ಚಿಂತನೆಯನ್ನ ಮಾಡಿದ್ರೆ ಅಂತ್ಯಕಾಲದಲ್ಲಿ ವಿಶೇಷವಾಗಿ ನಮ್ಮ ಸ್ಮರಣೆಗೆ ಬರುತ್ತೆ ಅಂತ ಅರ್ಥ. ಸತತವಾಗಿ ಅನಂತ ಅಂತಂದ್ರೆ ಭಗವಂತ ಶ್ರೀಹರಿ, ಶ್ರೀಹರಿಯ ಚಿಂತನೆಯನ್ನ ನಾಮಸ್ಮರಣೆಯನ್ನ ಸತತವಾಗಿ ನಾವು ಜೀವನದಲ್ಲಿ ಮಾಡ್ತಾ ಇದ್ರೆ ಅಂತ್ಯಕಾಲದಲ್ಲಿ ನಮಗದು ನೆನಪಿಗೆ ಬರುತ್ತೆ, ವಿಶೇಷವಾಗಿ ನೆನಪಿಗೆ ಬಂದು ಹರಿನಾಮ ಸ್ಮರಣೆ ಬರುತ್ತೆ ಅಂತೇಳಿ ಅರ್ಥ. ಈಗ ಸಾಮಾನ್ಯವಾಗಿ ಸತತವಾಗಿ ಚಿಂತನೆ ಮಾಡಿದ್ರೂ ಕೂಡ ಪ್ರಾರಬ್ಧ ವಶದಿಂದ ಅಂತ್ಯಕಾಲದಲ್ಲಿ ಇದು ನೆನಪಿಗೆ ಬರೋದು ಸ್ವಲ್ಪ ಕಷ್ಟನೇ. ಹಾಗೆ ನೆನಪಿಗೆ ಬಂತು ಅಂತಂದ್ರೆ ನಮಗ್ ಮೋಕ್ಷನೇ. ನಾರಾಯಣ ನಾಮಸ್ಮರಣೆ ಅಂತ್ಯಕಾಲದಲ್ಲಿ ನೆನಪಿಗೆ ಬಂತು, ಅದನ್ನ ನಾವು ಸ್ಮರಣೆ ಮಾಡಿದ್ವಿ ಅಂತಂದ್ರೆ ಮೋಕ್ಷನೇ ನಮಗೆ. ಆದ್ರೆ ಇದು ಬಹಳ ಕಷ್ಟ. ಈಗಲಿಂದನೇ ನಾವು ಇದಕ್ಕೋಸ್ಕರವಾಗಿ ಅಣಿಯಾಗ್ಬೇಕು. ನಾವು ಸತತವಾಗಿ ಶಾಸ್ತ್ರಾಧ್ಯಯನ, ಹರಿಕಥಾ ಶ್ರವಣ ಇವುಗಳನ್ನ ಮಾಡ್ತಾ ಹರಿಧ್ಯಾನವನ್ನ ನಾವು ಪ್ರತಿನಿತ್ಯವೂ ಸಹ ತಪ್ಪದೇ ಮಾಡ್ತಾ ಇದ್ರೆ ಅಂತ್ಯಕಾಲದಲ್ಲಿ ನಮಗೆ ಈ ಒಂದು ಸ್ಮರಣೆ ಬಂದ್ರೂ ಬರಬಹುದು. ಯಾಕೆ ಸ್ಮರಣೆ ಮಾಡ್ಬೇಕು ಅಂತ್ಯಕಾಲದಲ್ಲಿ? ಮನುಷ್ಯ ಜನ್ಮ ಬಹಳ ದೊಡ್ಡದು, ಮಾನವ ಜನ್ಮ ಬಲು ದೊಡ್ಡದು, ಅದು ಹಾನಿ ಮಾಡಲು ಬೇಡಿರಿ ಹುಚ್ಚಪ್ಪಗಳಿರ ಅಂತೇಳಿ ಪುರಂದರದಾಸರು ಹೇಳಿದ್ದಾರೆ. ಸಾಧನಾ ಶರೀರ ಇದು, ಸಾಧನೆ ಮಾಡೋದಕ್ಕೋಸ್ಕರನೇ ನಮಗೆ ಭಗವಂತ ಕೊಟ್ಟಿರ್ತಕ್ಕಂತಹ ಶರೀರ ಇದು. ಹಾಗಾಗಿ ಮತ್ತೆ ಹುಟ್ಟು ಸಾವು ಅಂತಕ್ಕಂತಹ ಈ ಸಂಸಾರ ಚಕ್ರದಲ್ಲಿ ಮತ್ತೆ ನಾವು ಬರಬಾರದು, ಮೋಕ್ಷಕ್ಕೆ ಹೊರಟು ಹೋಗ್ಬೇಕು, ಮತ್ತೆ ಹುಟ್ಟಲೇಬಾರದು. ಭಗವಂತನ ಲೋಕದಲ್ಲಿ, ವೈಕುಂಠ ಲೋಕದಲ್ಲಿ ನಾವು ಆನಂದವಾಗಿ ಸುಖವನ್ನು ಅನುಭವಿಸ್ತಾ ಇರಬೇಕು. ಮತ್ತೆ ಈ ಭೂಲೋಕಕ್ಕಾಗ್ಲಿ ಅಥವಾ ಇನ್ಯಾವುದೇ ಲೋಕಕ್ಕಾಗ್ಲಿ ಬಂದು ನಾವು ಹುಟ್ಟಬಾರದು. ಮೋಕ್ಷ ಬೇಕು ಅನ್ನೋದಾದ್ರೆ ನಾವು ಸತತವಾಗಿ ಭಗವಂತನ ಚಿಂತನೆಯನ್ನ ಪ್ರತಿದಿನವೂ ಸಹ ಈಗಲಿಂದನೇ ನಾವು ಮಾಡ್ಬೇಕಾಗತ್ತೆ. ಕೆಲವರು ಕೇಳ್ತಾರೆ, ಭಾಗವತದಲ್ಲಿ ಬರ್ತಕ್ಕಂತ ಒಂದು ಕತೆ ಇದು. ಅಜಮಿಳ ಅಂತಕ್ಕಂತಹ ಒಬ್ಬ ಬ್ರಾಹ್ಮಣ, ಅವನು ಸದಾಚಾರ ಇರ್ತಕ್ಕಂಥ ಒಬ್ಬ ಬ್ರಾಹ್ಮಣ. ಜಪ ತಪ ಸಂಧ್ಯಾ ವಂದನೆ ದೇವ್ರ ಪೂಜೆ ಇದನ್ನೆಲ್ಲ ಪ್ರತಿದಿನವೂ ಸಹ ಮಾಡ್ತಾ ಸದಾಚಾರ ಸಂಪನ್ನನಾಗಿದ್ದ ಅವನು. ಆದ್ರೆ ಒಬ್ಬ ಶೂದ್ರ ಸ್ತ್ರೀಯನ್ನ ನೋಡ್ಬಿಟ್ಟು ಅವನಿಗೆ ಕಾಮೋದ್ರೇಕ ಆಗತ್ತೆ. ಅವಳ ಜೊತೆನೇ ಸಂಸಾರ ಮಾಡಬೇಕು ಅಂತ ಹೇಳ್ಬಿಟ್ಟು ತನ್ನ ವೃದ್ಧ ತಂದೆ ತಾಯಿಗಳನ್ನ, ಪತಿವ್ರತೆ ಆಗಿರ್ತಕ್ಕಂಥ ಹೆಂಡತಿಯನ್ನ ಬಿಟ್ಟು ಆ ಒಂದು ಹೆಂಗಸಿನ ಒಂದು ಸಹವಾಸ ಮಾಡ್ತಾನ ಅವನು. ಅವಳು ಕಂಡೀಷನ್ ಹಾಕ್ತಾಳೆ, ನೋಡೋ ನೀನ್ ಬ್ರಾಹ್ಮಣ, ಇದೆಲ್ಲ ಈ ರೀತಿ ಮಾಡೋದು ತಪ್ಪು, ಆದ್ರೂ ನಾನ್ ನಿನಗ್ ಬೇಕು ಅಂತ ಆದ್ರೆ ನಂದೊಂದು ಕಂಡೀಷನ್, ನೀನು ಜಪ ತಪ ಸಂಧ್ಯಾವನ್ನ ಎಲ್ಲವನ್ನೂ ಬಿಟ್ಟು ಕೊಲೆ ಸುಲಿಗೆ ದರೋಡೆ ಇವುಗಳನ್ನ ಮಾಡ್ಕೊಂಡು ನನ್ನ ಜೊತೆ ಇರ್ಬೇಕಾಗತ್ತೆ. ಒಂದ್ ರೀತಿ ದರೋಡೆಗಳನ್ನ ಮಾಡ್ಕೊಂಡು ಸಂಸಾರ ಸಾಗಿಸ್ಬೇಕಾಗತ್ತೆ. ನೀನ್ ಸಂಧ್ಯಾ ವಂದನೆ ದೇವ್ರ ಪೂಜೆ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ, ಜೀವನಾರ್ಥ ಹರಿಯೋದಿಲ್ಲ. ಮದ್ಯ ಮಾಂಸ ಕೂಡ ನೀನ್ ಸೇವನೆ ಮಾಡ್ಬೇಕಾಗತ್ತೆ, ನನ್ನ ಧರ್ಮಕ್ಕೆ ಅನುಗುಣವಾಗಿ ಮದ್ಯ ಮಾಂಸಾದಿಗಳನ್ನು ಕೂಡ ಸೇವನೆ ಮಾಡ್ಬೇಕಾಗತ್ತೆ. ಹೀಗೆ ಅಧರ್ಮದಿಂದ ಹಣ ಸಂಪಾದನೆ ಮಾಡಿ ನನ್ನನ್ನ ಸಾಕ್ಬೇಕು ಅನ್ನೋ ಒಂದು ಕಂಡೀಷನ್ ಹಾಕ್ತಾಳೆ ಅವಳು. ಕಾಮ ಯಾರನ್ನೂ ಬಿಟ್ಟಿಲ್ಲ, ಆಯ್ತು ಅಂತ ಒಪ್ಕೊಳ್ತಾನೆ. ವೃದ್ಧ ತಂದೆ ತಾಯಿಗಳನ್ನು ಬಿಟ್ಟ, ಪ್ರತಿವ್ರತೆಯಾದಂತಹ ಸುಂದರ ಹೆಂಡತಿಯನ್ನು ಬಿಟ್ಟ, ಆ ಒಂದು ಸ್ತ್ರೀ ಜೊತೆ ಹೊರಟು ಹೋಗಿ ಸುಮಾರು ಒಂದು ಅವನಿಗೆ ಒಂದು ಎಂಬತ್ತ ಎಂಟು ವರ್ಷದವರೆಗೂ ಒಂದು ಹೆಚ್ಚು ಕಡಿಮೆ ಒಂದು ಸುಮಾರು ವರ್ಷ ಅವ್ರ ಜೊತೆ ಸಂಸಾರ ಮಾಡ್ತಾನೆ. ಕೊನೆಗೆ ಅವಳು ಕೂಡ ಸತ್ತು ಹೋಗ್ತಾಳೆ. ಇವನು ಒಂದು ಎಂಬತ್ತೆಂಟು ವರ್ಷ ಆಗಿರತ್ತೆ, ಹಾಸಿಗೆ ಮೇಲೆ ಮಲಗಿರ್ತಾನೆ. ನರಕ ಯಾತನೆ, ಏನು ಸಾವಿನ ಒಂದು ಸಂದರ್ಭ, ಸಾವಿನ ಒಂದು ಕ್ಷಣಗಣನೆ ಎಣಿಸ್ತಾ ಇರ್ತಾನೆ ಅವನು. ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿರ್ತಾನೆ. ಇದ್ದಕ್ಕಿದ್ದಂಗೆ ನಾರಾಯಣ ಅಂತ ಮಗನನ್ನು ಕರೀತಾನೆ. ಅವನ್ ಕರೆದ ತಕ್ಷಣ ಒಂದ್ ಕಡೆ ಯಮದೂತರು, ಒಂದ್ ಕಡೆ ವಿಷ್ಣು ದೂತರು ಇಬ್ರು ಬರ್ತಾರೆ. ಇವನು ಮಾಡಬಾರ್ದ ತಪ್ಪನ್ನೆಲ್ಲ ಮಾಡಿದಾನೆ, ಇವನನ್ನ ಯಮಲೋಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಯಮದೂತರು. ವಿಷ್ಣು ದೂತರು ಬಿಡಲ್ಲ, ಇಲ್ಲ ಇವನು ನಾರಾಯಣ ಅಂತ್ಯಕಾಲದಲ್ಲಿ ನಾರಾಯಣ ನಾಮಸ್ಮರಣೆ ಮಾಡಿದಾನೆ ಇವನು, ಇವನು ವಿಷ್ಣು ಲೋಕಕ್ಕೆ ಇವನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಭಗವಂತನ ಆಜ್ಞೆ ಆಗಿದೆ ಅಂತ ವಿಷ್ಣು ದೂತರು ಒಂದ್ ಕಡೆ. ಹೀಗೆ ಅವರಿಬ್ಬರಲ್ಲೂ ವಾದ ವಿವಾದಗಳೆಲ್ಲ ನಡೆಯತ್ತೆ. ಕೊನೆಗೆ ಯಮ ಹೇಳ್ತಾನ ಯಮದೂತರಿಗೆ, ನೀವು ಬಂದ್ಬಿಡಿ ವಾಪಸ್ಸು, ಭಗವಂತನ ನಾಮಸ್ಮರಣೆ ಯಾರು ಮಾಡ್ತಾರೋ ಅವರಿಗೆ ನರಕ ಪ್ರವೇಶ ಇಲ್ಲ, ಅವನು ವಿಷ್ಣು ಲೋಕಕ್ಕೆ ಹೋಗ್ಬೇಕು, ನೀವು ಪುನಃ ವಾಪಸ್ ಬನ್ನಿ ಅಂತ ಯಮ ಅವರನ್ನ ಯಮದೂತರನ್ನ ವಾಪಸ್ ಬರೋ ಹಾಗೆ ಮಾಡ್ತಾನೆ. ಆದ್ರೆ ಇಲ್ಲಿ ತತ್ವ ಏನು ಅಂತಂದ್ರೆ, ಜೀವನ ಪರ್ಯಂತ ಪಾಪಗಳನ್ನೇ ಮಾಡ್ಕೊಂಡು ಬಂದ ಅವನು. ಕೊಲೆ, ಸುಲಿಗೆ, ದರೋಡೆ, ಹೀಗೆ ಅಧರ್ಮ ಮೂಲದಿಂದ ಹಣ ಸಂಪಾದನೆ ಮಾಡಿ ಹೆಂಡತಿನ ಸಾಕದ, ವೃದ್ಧ ತಂದೆ ತಾಯಿಗಳನ್ನ ಬಿಟ್ಟ, ಪತಿವ್ರತೆ ಆಗಿರ್ತಕ್ಕಂಥ ಹೆಂಡತಿಯನ್ ಬಿಟ್ಟ. ಕೊನೆಗಾಲದಲ್ಲಿ ಇವನು ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿರ್ತಾನೆ. ನಾರಾಯಣ ಅಂತ ಮಗನ್ ಕೂಗಿದ ತಕ್ಷಣ ಇವನಿಗೆ ಹೆಂಗೆ ಮೋಕ್ಷ ಆಗೋಯ್ತು ಅಂತೇಳಿ ಹೇಳಿ ಜನಗಳು ಹೀಗೆ ತಪ್ಪು ತಿಳುವಳಿಕೆಯಿಂದ ಮಾತಾಡ್ತಾರೆ ಕೆಲವರು. ಆದ್ರೆ ಇಲ್ಲಿ ಒಂದು ವಿಚಾರವನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಅವನು ಅಜಾಮಿಳ ಇದಾನಲ್ಲ, ಯೋಗ್ಯತೆಯಲ್ಲಿ ಬಹಳ ದೊಡ್ಡ ವ್ಯಕ್ತಿ ಅವನು. ಸದಾಚಾರ ಸಂಪನ್ನನಾಗಿರ್ತಕ್ಕಂತಹ ಒಬ್ಬ ಬ್ರಾಹ್ಮಣ, ಬಹಳ ದೊಡ್ಡ ವ್ಯಕ್ತಿ ಅವನು. ಸಾಧನೆ ಮಾಡಿರ್ತಾನೆ ಒಂದಷ್ಟು ವರ್ಷಗಳ ಕಾಲ. ಅವನು ಪೂರ್ವಜನ್ಮದಲ್ಲೂ ಕೂಡ ಸಾಧನೆ ಮಾಡಿರ್ತಾನೆ ಅವನು.
ಅದು ಪ್ರಾರಬ್ಧ ವಶದಿಂದ ಮಧ್ಯದಲ್ಲಿ ಒಂದಷ್ಟು ಕಾಲ ಅವನು ಪಾಪ ಕರ್ಮಗಳನ್ನ ಮಾಡಿ ಆ ಒಂದು ಸ್ತ್ರೀಯ ಸಂಪರ್ಕ ಮಾಡಿಬಿಟ್ಟು ಕೊನೆ ನಾರಾಯಣ ಅಂತಷ್ಟೇ ಇವನಿಗೆ ಜ್ಞಾನೋದಯ ಆಗತ್ತೆ. ಓ, ನಾನು ಇಷ್ಟು ವರ್ಷ ಇಷ್ಟು ವರ್ಷ ನಾನು ಮಾಡಬಾರದ ತಪ್ಪುಗಳನ್ನ ನಾನು ಮಾಡಿದೆ, ಎಂಥ ಒಂದು ಅಧರ್ಮವನ್ನ ನಾನು ಪಾಲನೆ ಮಾಡಿದೆ, ಹೀಗೆ ಮಾಡಬಾರ್ದಾಗಿತ್ತು ನಾನು ಅಂತ ತುಂಬಾ ಪಶ್ಚಾತ್ತಾಪ ಪಡ್ತಾನೆ. ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತ ಇಲ್ಲ ಅಂತ ಹೇಳ್ತಾರೆ. ಪಶ್ಚಾತ್ತಾಪ ಪಡೋದಲ್ಲದೆ ಅವನಿಗೆ ಮಗನ ಹೆಸರು ನಾರಾಯಣ ಅಂತ ಕರೆದ ಕೂಡ್ಲೆ ಅವನಿಗೆ ನಾರಾಯಣನ ನಾಮಸ್ಮರಣೆ ಬರುತ್ತೆ. ಛೇ, ನಾನು ಎಂತ ಕೆಲಸ ಮಾಡಿದೆ ಅಂತ ಕೂಡ್ಲೆ ಅವನು ಗಂಗಾ ನದಿ ತೀರಕ್ಕೆ ಹೋಗಿ ಉಳಿದ ಆಯುಷ್ಯವನ್ನ ಶ್ರೀ ಹರಿಧ್ಯಾನದಲ್ಲೇ ಕಳೆದು ಕೊನೆಗೆ ಮೋಕ್ಷವನ್ನ ಪಡ್ಕೊಂತಾನ ಅವನು. ಹೀಗೆ ನಾರಾಯಣ ಅಂತ ಕರೆದ ತಕ್ಷಣ ಮೋಕ್ಷ ಆಗೋದಿಲ್ಲ. ಭಕ್ತಿ ಬೇಕು, ಶ್ರದ್ಧೆ ಭಕ್ತಿ ಬೇಕು. ಆ ಅಜಮಿಳ ಅಂತಕ್ಕಂಥವನು ಪೂರ್ವ ಜನ್ಮದಲ್ಲಿ ತುಂಬಾ ಪುಣ್ಯ ಮಾಡಿದ್ದ, ಅವನ ಯೋಗ್ಯತೆ ದೊಡ್ಡದು. ನಾವು ಸುಮ್ನೆ ಏನೋ ಮಾತಾಡ್ತೀವಿ, ಓ ಅಜಮಿಳ ಮಾಡಬಾರ್ದು ತಪ್ಪನ್ನೆಲ್ಲ ಮಾಡ್ಬಿಟ್ಟ, ಈ ಕೊನೆಗಾಲದಲ್ಲಿ ಮಗನ ಹೆಸರು ಕರೆದು ನಾರಾಯಣ ಅಂದಿದ್ದಕ್ಕೆ ಅವನಿಗೆ ಮೋಕ್ಷ ಆಗೋಯ್ತು, ಹಾಗಾದ್ರೆ ನಾವು ಬಿಡು ಕೊನೆಗಾಲದಲ್ಲಿ ನಾರಾಯಣ ಅಂದ್ಬಿಟ್ರೆ ಆಯ್ತು ಮೋಕ್ಷ ಸಿಗತ್ತೆ. ಆಹಾ, ಅಲ್ಲ, ಅದು ಅವನ ಯೋಗ್ಯತೆನೇ ಬೇರೆ, ನಮ್ಮ ಯೋಗ್ಯತೆನೇ ಬೇರೆ, ಅವನು ಪ್ರಾರಬ್ಧ ಕರ್ಮವೇ ಬೇರೆ, ನಮ್ಮ ಪ್ರಾರಬ್ಧ ಕರ್ಮವೇ ಬೇರೆ. ಹಾಗಾಗಿ ಸತತವಾಗಿ ನಾವು ಈಗಲಿಂದಲೇ ಭಗವಂತನ ಧ್ಯಾನ ನಾಮಸ್ಮರಣೆಯನ್ನ ನಾವು ಮಾಡ್ತಾ ಇದ್ರೆ ಅದು ಅಂತ್ಯಕಾಲದಲ್ಲಿ ಪ್ರಾರಬ್ಧ ಪುಣ್ಯದಿಂದ ಒಂದಿಷ್ಟು ನಾವು ಪೂರ್ವ ಜನ್ಮಗಳಲ್ಲಿ ಮಾಡಿದ್ದ ಪುಣ್ಯ ಇದ್ರೆ, ಈ ಜನ್ಮದಲ್ಲೂ ಮಾಡಿರ್ತಕ್ಕಂಥ ಪುಣ್ಯ ಇದ್ರೆ, ಈ ಒಂದು ಅಭ್ಯಾಸ ಬಲದಿಂದ ನಮಗೆ ಅಂತ್ಯಕಾಲದಲ್ಲಿ ನಾರಾಯಣ ನಾಮಸ್ಮರಣೆ ಬಂದೂ ಬರಬಹುದು ಅನ್ನೋದು ತಾತ್ಪರ್ಯ ಇಲ್ಲಿ. ಹಾಗಾಗಿ ಅಜಮಿಳನ್ನ ನಮ್ಮ ಜೀವನಕ್ಕೆ ನಾವು ಹೋಲಿಸ್ಕೋಬಾರ್ದು. ಅವನ ಯೋಗ್ಯತೆ ದೊಡ್ಡದು, ನಮ್ಮ ಯೋಗ್ಯತೆ ಏನಿದೆ ಯಾರಿಗ್ ಗೊತ್ತಿದೆ ಅಲ್ವಾ? ಹಾಗಾಗಿ ಸಾವು ಕಟ್ಟಿಟ್ಟ ಬುತ್ತಿ. ಖಂಡಿತವಾಗ್ಲೂ ಹುಟ್ಟಿದ ಮನುಷ್ಯನಿಗೆ ಈ ಭೂಲೋಕದಲ್ಲಿ ಸಾವು ಖಂಡಿತವಾಗ್ಲೂ ಇದ್ದೇ ಇದೆ. ಆದ್ರೆ ಯಾವತ್ತು ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಾಳೆ ಅನ್ನೋದು ಅಶಾಶ್ವತ. ಹಾಗಾಗಿ ನಾವು ಅಟ್ಲೀಸ್ಟ್ ಒಂದು ನಿವೃತ್ತಿ ಜೀವನದ ನಂತರನಾದ್ರೂ ಮೊದ್ಲಿಂದನೇ ಮಾಡಬೇಕು. ಮೊದ್ಲು ಆಫೀಸ್ ಕೆಲಸ, ಮನೆ ಕೆಲಸ, ಅದು ಇದು, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಮದುವೆ ಅಂತೇಳಿ ಕೆಲವರಿಗೆ ಪುರ್ಸೊತ್ತಿರೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ನಾವು ನಿವೃತ್ತಿ ಜೀವನದಲ್ಲಾದ್ರೂ ಕೂಡ ಭಗವಂತನ ಕಥಾಶ್ರವಣ, ಹರಿಕತೆ ಇವುಗಳ ಒಂದು ಶ್ರವಣ, ಶಾಸ್ತ್ರಾಧ್ಯಯನ, ಭಗವನ್ ನಾಮಸ್ಮರಣೆ, ಭಗವಂತನ ಸಂಕೀರ್ತನೆ, ಇದನ್ನೆಲ್ಲ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಂತ್ಯಕಾಲದಲ್ಲಿ ನಮಗೆ ನಾರಾಯಣ ಅನ್ನೋ ನಾಮಸ್ಮರಣೆ ನೆನಪಿಗೆ ಬಂದರೂ ಬರಬಹುದು, ಬರುತ್ತೆ. ನಾವು ಅದಕ್ಕೋಸ್ಕರ ನಾವು ಈಗಲಿಂದನೇ ಪ್ರಯತ್ನ ಮಾಡಿದ್ರೆ, ನಮ್ಮ ಯೋಗ್ಯತೆ ಇದ್ರೆ, ಮೋಕ್ಷಕ್ಕೆ ಹೋಗ್ಬೇಕು ಅನ್ನೋ ಯೋಗ್ಯತೆ ಇದ್ರೆ ಖಂಡಿತವಾಗ್ಲೂ ಅಂತ್ಯಕಾಲದಲ್ಲಿ ಈ ನಾಮಸ್ಮರಣೆ, ಭಗವಂತನ ನಾಮ ಖಂಡಿತವಾಗ್ಲೂ ನೆನಪಿಗೆ ಬಂದೇ ಬರುತ್ತೆ. ಬರದೇ ಇದ್ರೂ ಕೂಡ ಅದು ಮುಂದಿನ ಜನ್ಮಕ್ಕೆ ಕ್ಯಾರಿ ಆಗತ್ತೆ. ಈ ನಾವೇನೀಗ ಶಾಸ್ತ್ರಾಧ್ಯಯನ, ಧ್ಯಾನ, ತಪ, ಜಪ, ದೇವರ ಪೂಜೆ, ಭಗವನ್ ನಾಮಸ್ಮರಣೆ, ಸಂಕೀರ್ತನೆ ನಾವು ಏನ್ ಮಾಡ್ತೀವಿ, ಇದು ಖಂಡಿತವಾಗ್ಲೂ ಮುಂದಿನ ಜನ್ಮಕ್ಕೆ ಬಂದೇ ಬರುತ್ತಿದು. ಈ ಜನ್ಮದಲ್ಲೇ ಆಗ್ಬಹುದು ಅಥವಾ ಮುಂದಿನ ಜನ್ಮದಲ್ಲೇ ಆಗ್ಬಹುದು, ಇನ್ಯಾವುದೇ ಜನ್ಮದಲ್ಲೂ ಆಗ್ಬಹುದು. ಈ ಒಂದು ಭಗವದ್ ನಾಮಸ್ಮರಣೆ ಅಂತ್ಯಕಾಲದಲ್ಲಿ ನಮಗೆ ನೆನಪಿಗೆ ಬಂದೇ ಬರುತ್ತೆ. ನೆನಪಿಗೆ ಬಂತು ಅಂತಾದ್ರೆ ನಾವು ಈ ಒಂದು ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಅಂತಕ್ಕಂತಹ ಈ ಒಂದು ಸಂಸಾರ ಚಕ್ರಕ್ಕೆ ಮತ್ ಬರೋದಿಲ್ಲ. ಶಾಶ್ವತವಾಗಿ ಭಗವಂತನ ಲೋಕದಲ್ಲಿ, ವೈಕುಂಠ ಲೋಕದಲ್ಲಿ ಮೋಕ್ಷಾನಂದವನ್ನ ನಾವು ಪಡಿತೇವೆ. ಶಾಶ್ವತ ಸುಖ ಅದು. ಈ ಭೂಲೋಕದಲ್ಲಿ ನಮಗೆ ಸಿಗ್ತಾ ಇರತಕ್ಕಂಥದ್ದು ಇದು ತಾತ್ಕಾಲಿಕ ಸುಖ, ದುಃಖ ಸಹಿತವಾದಂತಹ ಸುಖ ಇಲ್ಲಿ ನಮಗೆ. ಆದ್ರೆ ಮೋಕ್ಷದಲ್ಲಿ ದುಃಖ ರಹಿತವಾದಂತಹ ಸುಖ, ಅಲ್ಲಿ ದುಃಖನೇ ಇಲ್ಲ, ಅಲ್ಲಿ ಯಾವಾಗಲೂ ಸುಖ, ಆನಂದ, ಚಿರ ಯೌವನ, ಮುಪ್ಪೇ ಇಲ್ಲ ಅಲ್ಲಿ. ಪರಮಾನಂದವನ್ನ ನಾವು ಪಡಿಬಹುದು ನಮ್ಮ ಯೋಗ್ಯತೆಗೆ ಅನುಗುಣವಾಗಿ. ಹಾಗಾಗಿ ಅದಕ್ಕೋಸ್ಕರನೇ ಈ ಒಂದು ಮಾತನ್ನ ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದ್ ಆಚಾರ್ಯರು ಈ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂತತಂ ಚಿಂತೆಯೇ ಅನಂತಂ ಅಂತ್ಯಕಾಲೇ ವಿಶೇಷತಃ. ನಾವು ಇವಾಗಿಂದಲೇ ಭಗವಂತನ ನಾಮಸ್ಮರಣೆಯನ್ನು ಸತತವಾಗಿ ನಾವು ಮಾಡ್ತಾ ಬಂದ್ರೆ ಅಂತ್ಯಕಾಲದಲ್ಲಿ ವಿಶೇಷವಾಗಿ ನಮ್ಮ ಸ್ಮೃತಿಗೆ ಈ ಒಂದು ಸ್ಮರಣೆ ಬರುತ್ತೆ. ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು.